ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿರುವಂತಹ ನಿವೃತ್ತ ನೌಕರರೇ, ಪಿಂಚಣಿದಾರರೇ, K S R T C ನೌಕರರೇ, ಕಾರ್ಮಿಕರೇ, ಬಿ ಎಂ ಟಿ ಸಿ ನಿವೃತ್ತ ನೌಕರರೇ, ಎಲ್ಲ ಕಾರ್ಮಿಕ ವರ್ಗದವರೇ, ನಿಮಗೆಲ್ಲರಿಗೂ ಒಂದು ಶುಭ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದೀನಿ. E P S ninety five ಪ್ರತಿಯೊಬ್ಬರಿಗೂ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಇರುವಂಥ ನಮ್ಮೆಲ್ಲ ಹಿರಿಯ ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಮಹತ್ವದ ಘೋಷಣೆ ಆಗ್ತಾ ಇದೆ. ಆ ಘೋಷಣೆಯಲ್ಲಿ ಮುಂದಿನ ತಿಂಗಳ ಒಳಗಾಗಿ ನಿಮ್ಮ ಕನಿಷ್ಠ ಪಿಂಚಣಿ ಹೆಚ್ಚಳ ಆಗುವಂಥ ಸಾಧ್ಯತೆಗಳು ಇದೆ. ಕೇಂದ್ರ ಸರ್ಕಾರವೇ ಭರವಸೆಯನ್ನು ಕೊಟ್ಟಿದೆ. ಏನು, ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸೇ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಪಂಚದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ, ಆದರೆ ಪಿಂಚಣಿ ಕೊಡೋ ವಿಚಾರದಲ್ಲಿ ಅತಿ ಸಣ್ಣ ಸಂಸ್ಥೆಯನ್ನು ಕುಖ್ಯಾತಿಗೆ ಗುರಿಯಾಗಿರುವಂಥ E P S E P F O ಸಂಸ್ಥೆ. ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕಡಿಮೆ ಪಿಂಚಣಿ ಪಡೆಯುತ್ತಿರುವಂತಹ ಪಿಂಚಣಿದಾರರು ಒಂದು ಸಾವಿರ ರೂಪಾಯಿ ಪಿಂಚಣಿ ಇದು ಯಾವುದಕ್ಕೂ ಸಾಕಾಗಲ್ಲ. ನಮಗೆ ಮಿನಿಮಮ್ ಪೆನ್ಷನ್ನನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹಲವಾರು ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ ರಾಷ್ಟ್ರೀಯ ಆಂದೋಲನ ಸಮಿತಿ. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕದವರೇ ಆದ ರಮಾಕಾಂತ್ ನರಗುಂದರ್ ಅವರು ಈ ಇಳಿ ವಯಸ್ಸಿನಲ್ಲೂ ಕೂಡ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು ಕೊಡಿಸಲೇಬೇಕು ಅಂತ ಹೇಳಿ ಹಗಲು ರಾತ್ರಿ ಅನ್ನದೇ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದರ ಪ್ರತಿಫಲವಾಗಿ ಮಿನಿಮಮ್ ಪೆನ್ಷನ್ನನ್ನು ಹೆಚ್ಚಳ ಮಾಡುವ ಬಗ್ಗೆ, ಗೌರವಯುತವಾದ ಮಿನಿಮಮ್ ಪೆನ್ಷನ್ನನ್ನು ಕೊಡುವ ಬಗ್ಗೆ ಕೇಂದ್ರ ಸರ್ಕಾರ ಶ್ರೀ ರಮಾಕಾಂತ್ ನರಗುಂದ ಹಾಗೂ ರಾಷ್ಟ್ರೀಯ ಆಂದೋಲನ ಸಮಿತಿ ಎನ್ ಎಸ್ ಸಿಗೆ ಒಂದು ಭರವಸೆಯ ಪತ್ರವನ್ನು ನೀಡಿದೆ. ಈ ಪತ್ರವನ್ನು ಇಲ್ಲಿ ಶೋ ಮಾಡ್ತಾ ಇದ್ದೀನಿ, ತಾವು ನೋಡ್ಬೋದು. ಈ ಬಗ್ಗೆ ಎನ್ ಎಸ್ ಸಿಯ ಸಂಯೋಜಕರಾದ ಸಂಚಾಲಕರಾದ ಶ್ರೀ ರಮಾಕಾಂತ್ ನರಗುಂದರ್ ಅವರೇ ವಿವರವಾದ ಮಾಹಿತಿಯನ್ನು ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಆ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸ್ಬೇಕು ಅನ್ನೋ ಸದುದ್ದೇಶದಿಂದ ಆ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ದೀಪಾವಳಿ ಹಬ್ಬಕ್ಕೆಲ್ಲ ನಮಗೆ ಮಿನಿಮಮ್ ಪೆನ್ಷನ್ ಹೆಚ್ಚಳ ಆಗಿ Good News ಸಿಗತ್ತೆ ಅಂತ ಹೇಳಿ ಭರವಸೆಯನ್ನು ಇಟ್ಕೊಂಡಿದ್ದು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಹನ್ನೊಂದು ಹನ್ನೆರಡರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಿವೃತ್ತ ನೌಕರರು, ಪಿಂಚಣಿದಾರರು ಹೋರಾಟಗಳನ್ನು ಮಾಡಿದರು. ಟೂ ಡೇಸು ಹೋರಾಟ ಮಾಡಿ ನಮ್ಮ ಮಿನಿಮಮ್ ಪೆನ್ಷನನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಅದೇ ಸಮಯದಲ್ಲಿ ಸಿ ಬಿ ಟಿ ಸಭೆ ಕೂಡ ನಡೀತಾ ಇತ್ತು. ಈ ಸಿ ಬಿ ಟಿ ಸಭೆಯಲ್ಲಿ ಇಲ್ಲಿ ಪ್ರತಿಭಟನೆಯನ್ನು ಮುಗಿಸ್ಕೊಂಡು ಹೋದಂತಹ ಎನ್ ಎಸ್ ಸಿ ಮುಖಂಡರುಗಳು, ಕ್ಯಾಪ್ಟನ್ ಅಶೋಕ್ ಕುಮಾರ್ ಇರ್ಬೋದು, ನಮ್ಮ ರಮಾಕಾಂತ್ ನರಗುಂದ ಹಾಗೂ ಇತರೆಯವರು ಸಿ ಬಿ ಟಿಯಲ್ಲಿ ತಮ್ಮ ವಾದವನ್ನು ಮಂಡನೆ ಮಾಡಿದ್ರು. ಅಲ್ಲಿ ಸಿ ಬಿ ಟಿ ಅಧ್ಯಕ್ಷರಾದ ಕೇಂದ್ರ ಸಚಿವ ಮನ್ಸುಖ್ ಮಾಂಡವೀಯ ಅವರು ಇವರ ಮನವಿಯನ್ನು ಪರಿಗಣಿಸಿ ನಿಮಗೆ ಪಿಂಚಣಿಯನ್ನು ಹೆಚ್ಚಳ ಮಾಡುವ ಬಗ್ಗೆ ನಾವು ಗಂಭೀರ ಚರ್ಚೆ ನಡೀತಾ ಇದೆ ಅನ್ನೋ ಭರವಸೆಯನ್ನು ಕೊಟ್ಟರು. ಆದರೂ ಕೇಳದೆ ಸಿ ಬಿ ಟಿ ಸಭೆಯ ನಂತರ ನಮಗೊಂದು ಟೈಮಿಂಗ್ಸ್ ಕೊಡಬೇಕು, ನಮ್ಮ ವಾದವನ್ನು ಮಂಡನೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಎನ್ ಎಸ್ ಸಿ ಅವರು ಕೇಳಿಕೊಂಡಾಗ ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ಒಂದು ದಿನ ಸಮಯಾವಕಾಶವನ್ನು ಕೊಟ್ಟರು. ಹದಿಮೂರನೇ ತಾರೀಕು ಸಮಯಾವಕಾಶವನ್ನು ಕೊಟ್ಟರು. ಹದಿಮೂರನೇ ತಾರೀಕು ಎನ್ ಎಸ್ ಸಿ ಮುಖಂಡರುಗಳು ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ರವರನ್ನು ಭೇಟಿ ಮಾಡಿ, ನೀವು ಈ ಹಿಂದೆ ಭರವಸೆ ಕೊಟ್ಟಿದ್ರಿ, ಮಿನಿಮಮ್ ಪೆನ್ಷನನ್ನು ಹೆಚ್ಚಳ ಮಾಡೇ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ರಿ, ಇದುವರೆಗೂ ಮಿನಿಮಮ್ ಪೆನ್ಷನ್ ಹೆಚ್ಚಳ ಆಗಿಲ್ಲ, ಹಾಗಾಗಿ ತಕ್ಷಣ ಮಿನಿಮಮ್ ಪೆನ್ಷನನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ನಿವೃತ್ತ ನೌಕರರು, ಪಿಂಚಣಿದಾರರು, ಕಾರ್ಮಿಕರ ಸಮಸ್ಯೆಗಳನ್ನು ಕೇಂದ್ರ ಸಚಿವರ ಮುಂದೆ ರಮಾಕಾಂತ್ ನರಗುಂದ ಹಾಗೂ ಇತರೆ ನಾಯಕರುಗಳು ಇಟ್ಟಾಗ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದಂಥ ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರು, ನಾನು ಕೊಟ್ಟ ಭರವಸೆಯನ್ನು ಈಡೇರಿಸ್ತೀನಿ, ಆದಷ್ಟು ಶೀಘ್ರದಲ್ಲಿಯೇ ನಿಮಗೆ ಗೌರವಯುತವಾದ ಪಿಂಚಣಿಯನ್ನು ಕೊಡ್ತೀನಿ, ಗೌರವಯುತವಾಗಿ ನೀವ್ಯಾರು ನಿರಾಕರಿಸಬಾರ್ದು, ಅಂತಹ ಒಂದು ಗೌರವಯುತವಾದ ಪಿಂಚಣಿಯನ್ನು ಹೆಚ್ಚಳ ಮಾಡೇ ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಿವೃತ್ತ ನೌಕರರು, ಪಿಂಚಣಿದಾರರ ಹೆಲ್ತ್ ಟ್ರೀಟ್ಮೆಂಟ್, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆನೂ ಒಂದು ನಿರ್ಧಾರವನ್ನು ಕೈಗೊಂಡು ಪ್ರತಿಯೊಬ್ಬರಿಗೂ ಉಚಿತ ಚಿಕಿತ್ಸೆಯನ್ನು ಕೊಡಿಸುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈಗ ಒಂದು ಸಾವಿರ ರೂಪಾಯಿ ಪಿಂಚಣಿ ಇದ್ದಿದ್ದು ಹಾಗೇ ಇತ್ತು. ಈಗ ಹತ್ತು ವರ್ಷದಿಂದ ಒಂದು ಸಾವಿರ ರೂಪಾಯಿ ಪಿಂಚಣಿ ಇತ್ತು, ಅದು ಹೆಚ್ಚು ಆಗಲಿಲ್ಲ, ಕಡಿಮೆನೂ ಆಗಲಿಲ್ಲ. ಆದರೆ ಸರ್ಕಾರಿ ನೌಕರರಿಗೆ ಯಾವ ರೀತಿಯಲ್ಲಿ ಪ್ರತಿ ವರ್ಷ ಇಂಕ್ರಿಮೆಂಟ್ಗಳು ಆ್ಯಡ್ ಆಗಿ ನಿಮಗೆ ಸಂಬಳ ಜಾಸ್ತಿ ಆಗುತ್ತೋ ಅದೇ ರೀತಿ ಪಿಂಚಣಿದಾರರಿಗೂ ಕೂಡ ಪಿಂಚಣಿ ಪ್ರತಿ ವರ್ಷ ಹೆಚ್ಚಳ ಮಾಡೋ ಬಗ್ಗೆ ಫೈವ್ ಪರ್ಸೆಂಟು, ಟೆನ್ ಪರ್ಸೆಂಟು ಅಥವಾ ಟೂ ಪರ್ಸೆಂಟು ಈ ರೀತಿ ಹೆಚ್ಚಳ ಮಾಡಿ ಪಡಿತಾ ಇರುವಂಥ ಪಿಂಚಣಿಯನ್ನು ಹೆಚ್ಚಳ ಮಾಡಿ. ಈಗ ಉದಾಹರಣೆಗೆ ಒಂದು ಏಳುವರೆ ಸಾವಿರ ರೂಪಾಯಿ ಪಿಂಚಣಿ ಹೆಚ್ಚಳ ಮಾಡಿದ್ರು ಅಂದರೆ ಏಳುವರೆ ಸಾವಿರ ನಿನ್ನ ಹತ್ತು ವರ್ಷವೂ ಇರೋದಿಲ್ಲ. ಅದು ಏಳು ಸಾವಿರದ ಇನ್ನೂರು, ಏಳು ಸಾವಿರದ ಏಳ್ನೂರು, ಏಳು ಸಾವಿರದ ಎಂಟುನೂರು, ಏಳುವರೆ ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಈ ರೀತಿ ಪ್ರತಿ ವರ್ಷ ಹೆಚ್ಚಳ ಆಗುವ ಅನ್ನೋ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಯಾರಿಗೆಲ್ಲ ಹೈಯರ್ ಪೆನ್ಷನ್ ಸಿಕ್ಕಿಲ್ಲ ಅವರಿಗೂ ಕೂಡ ಹೈಯರ್ ಪೆನ್ಷನ್ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆಗ ನಮ್ಮ ಮುಖಂಡರುಗಳು ನೀವು ಬರೀ ಬಾಯಿ ಮಾತಿನ ಭರವಸೆಗಳನ್ನು ಕೊಡುವಂಥ ಅವಶ್ಯಕತೆ ಇಲ್ಲ, ದಯವಿಟ್ಟು ಇದಕ್ಕೆ ನಮಗೊಂದು ಲೆಟ್ರನ್ನು ಕೊಡಿ ಅಂತ ಕೇಳಿದಾಗ ಕೇಂದ್ರ ಸರ್ಕಾರದಲ್ಲಿ ಒಂದು ಲೆಟ್ರ್ ತಗೊಳ್ಳೋದು ಎಷ್ಟು ಕಷ್ಟ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಆದರೂ ನಮ್ಮ ಎನ್ ಎಸ್ ಸಿ ಮುಖಂಡರುಗಳು ಬಿಡದನೆ ನಮಗೊಂದು ಲೆಟ್ರ್ ಕೊಡಿ, ಭರವಸೆಯ ಲೆಟ್ರ್ ಕೊಡಿ ಅಂತ ಕೇಳಿದಾಗ ಎಲ್ಲ ಡಿಪಾರ್ಟ್ಮೆಂಟ್ಗಳ ಸೈನನ್ನು ಪಡ್ಕೊಂಡು ಒಂದು ಲೆಟ್ರನ್ನು ರಮಾಕಾಂತ್ ನರಗುಂದ ಅವರಿಗೆ ಹಾಗೂ ಎನ್ ಎಸ್ ಸಿ ಅವರಿಗೆ ಕೇಂದ್ರ ಸರ್ಕಾರ ನೀಡಿದೆ. ಆ ಲೆಟರ್ನಲ್ಲಿ ನಾನು ಈ ಹಿಂದೆ ಶೋ ಮಾಡಿದ್ದೀನಿ. ಆ ಲೆಟರ್ನಲ್ಲಿ ನಿಮಗೆ ಗೌರವಯುತವಾದ ಮಿನಿಮಮ್ ಪೆನ್ಷನನ್ನು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆ ಇರ್ಬೋದು, ಪಿಂಚಣಿ ಪ್ರತಿ ವರ್ಷ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಪಿಂಚಣಿದಾರರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ ದೀಪಾವಳಿ ನಂತರ ಖಂಡಿತವಾಗಿ ನಿವೃತ್ತ ನೌಕರರು ಪಿಂಚಣಿದಾರರ minimum pension ಹೆಚ್ಚಳ ಆಗೇ ಆಗತ್ತೆ ಅನ್ನೋ ಒಂದು ಭರವಸೆ ಇದೆ. ಈ ಭರವಸೆಯೊಂದಿಗೆ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿ ನಿಮಗೆಲ್ಲರಿಗೂ ಬೆಳಕಿನ ಹಬ್ಬ ನಿಮ್ಮ ಬಾಳಿಗೆ ಬೆಳಕನ್ನು ಕೊಡಲಿ ಅಂತ ಕೇಳ್ಕೊಂತ, ಅದ್ರ ಜೊತೆಯಲ್ಲಿ ಸಿ ಬಿ ಟಿ ಸಭೆಯಲ್ಲಿ ಕೆಲವೊಂದು ಒಳ್ಳೆಯ ನಿರ್ಧಾರಗಳಾಗಿದೆ. ಆ ನಿರ್ಧಾರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿವರವಾದ ಮಾಹಿತಿಯನ್ನು, ಗುಡ್ ನ್ಯೂಸನ್ನು ಕೊಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮ್ಮ ಪರವಾಗಿ ಹೋರಾಟ ಮಾಡ್ತಿರುವಂಥ ಎನ್ ಎಸ್ ಸಿ ಮುಖಂಡರುಗಳಿಗೆ ನಮ್ಮ ಬೆಂಬಲ ಯಾವಾಗಲೂ ಇರುತ್ತೆ. ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು ಅವರನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.